10ನೇ ರಾತ್ರಿಯಲ್ಲಿ ಹಜರತ್ ಇಮಾಮಿ ಹುಸೇನ್ ರದಿಯಲ್ಲಾಹು ತಾಲಾ ತನ್ನ ಕುಟುಂಬಗಳಿಗೆ ಜಮಾ ಮಾಡಿ ಹೇಳಕ್ ಕುಂತಿದ್ರು, ಯಜೀದ್ಗಳು ನನ್ನ ಜೊತೆ ಯುದ್ಧ ಮಾಡಕ್ ಬಂದಿದ್ದಾರ, ನನ್ನ ಜೊತೆ ಈ ರೀತಿ ನನಗೆ ಕೊಲೆಯನ್ನು ಮಾಡಕ್ ಬಂದಿದ್ದಾರ, ಯಾರಾದ್ರೆ ಹೊಳ್ಳಿ ಮನೆಗೆ ಹೋಗೋರು ಇದ್ರೆ ನೀವು ಹೊಳ್ಳಿ ಹೋಗಬಹುದು. ಆ ದೀಪವನ್ನು ಅರಸಿ ಹಜರತ್ ಇಮಾಮಿ ಹುಸೇನ್ ರದಿಯಲ್ಲಾಹು 5, 10, ಅರ್ಧ ತಾಸು ಸ್ವಲ್ಪ ಸಮಯ ದಾರಿಯನ್ನು ಕಾಯ್ದಿದ್ರು. ಮತ್ತು ದೀಪ ಹಚ್ಚಿದ ನಂತರ ಯಾವ ರೀತಿ ಎಲ್ಲರೂ ಜನರು ಕುಂತಿದ್ರು ಅದೇ ರೀತಿ ತನ್ನ ಕುಟುಂಬಗಳು ಅವ್ರ ಜೊತೆ ಬಂದಿರುವ ಎಲ್ಲಾ ಜನರು ಅದೇ ರೀತಿ ಕುಂತಿದ್ರು, ಯಾರೂ ಹೊಳ್ಳಿ ಹೋಗಿದ್ದಿಲ್ಲ. ಏನಂತ ಹೇಳಿದ್ರು, ಐ ಇಮಾಮ್ ಹುಸೇನ್, ನಿಮ್ಮ ಜೊತೆ ಬಂದಿದ್ದೇವೆ, ನಿಮ್ಗೆ ಬಿಟ್ಟು ನಾವು ಹೇಗೆ ಹೋಗ್ಬೇಕು? ಈಗ ನಿಮ್ಗೆ ಬಿಟ್ಟು ನಾವು ಹೋಗಿದ್ರೆ ನಮ್ಮ ಜೀವನನೇ ಇಲ್ಲ ಇದು. ಐ ಇಮಾಮ್ ಹುಸೇನ್, ನಿಮ್ಮ ಜೊತೆ ಬಂದಿದ್ದೇವೆ, ನಿಮ್ಮ ಜೊತೆ ನಮ್ಮ ಜೀವನ ತ್ಯಾಗ ಮಾಡುತ್ತೇವೆ ಅಂತ ಜನರಾಗಿದ್ದರು. ಕರ್ಬಲಾ ಮೈದಾನದಲ್ಲಿ ಬಂದಿರುವ ಎಷ್ಟು ಜನರಿದ್ರು ಇಮಾಮ್ ಹುಸೇನ್ ಜೊತೆ? 72 ಜನರು ಕರ್ಬಲಾ ಮೈದಾನದಲ್ಲಿದ್ದರು. ಇಮಾಮ್ ಹುಸೇನಿನ ಜೊತೆ ಇದ್ದರು ಎಲ್ಲರೂ ಕೂಫಾಗೆ ಹೋಗಕ್ ಕುಂತಿರುವ ಜನರು 72 ಜನರು. 50 ಜನರು ಹಜರತ್ ಇಮಾಮಿ ಹುಸೇನಿನ ಕುಟುಂಬಗಳಿದ್ರು. ಉಳ್ಕಿದವರು 20, 22 ಜನರೇನಿದ್ರು ಪ್ರವಾಸನಲ್ಲಿ ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಬಂದು ಭೇಟಿ ಆಗ್ತಿದ್ರು. ಎಲ್ಲರೂ ಕೂಡಿಸಿ ಎಷ್ಟು? 72 ಜನರಾಯಿತು. ಈ ಕೊಲೆ ಮಾಡಾಕ ಅವ್ರ ಜೊತೆ ಯುದ್ಧ ಮಾಡಾಕ ಯಜೀದ್ಗಳಿಂದ ಎಷ್ಟು ಸೈನಿಕಗಳು ಬಂದಿದ್ರು? 22,000 ಸೈನಿಕಗಳು. ಎಷ್ಟು? 22,000 ಸೈನಿಕಗಳು. ಎಷ್ಟು ಜನರ ಜೊತೆ? 72 ಜನರ ಜೊತೆ. ಅದರೊಳಗೆ ಹಂಗೆ ನಾವು ತೆಗೆದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಡಿವೈಡ್ ಮಾಡಿ 50 ಮಂದಿ ಇಲ್ಲ ಅಂದ್ರೆ 30 ಮಂದಿ ಉಳಿತಾರೆ, 40 ಮಂದಿ ಹೆಣ್ಮಕ್ಳು ಮತ್ತು ಪುರುಷರು ಕುಡಿಸಿದ ನಂತರ 72 ಜನರಾಗ್ತಿದ್ರು ಇಮಾಮಿ ಹುಸೇನ್ ಜೊತೆ. ನಾವು ಹೋದ ಸಾರಿ ಕೇಳಿದ್ವಿ, ಹಜರತೆ ಇಮಾಮಿ ಹುಸೇನ್ ರದಿಯಲ್ಲಾಹು ತನ್ನ ಕುಟುಂಬಗಳಿಗೆ ಇದು ಎಲ್ಲ ಮಾತು ಹೇಳಿದ ನಂತರ ಯಾರು ಬಳಿ ಹೋಗಿದ್ದಿಲ್ಲ. ಮತ್ತು ಬೆಳಗಿನ ಜಾವ ಆಯಿತು, ಎಲ್ಲರೂ ನಮಾಜ್ ಮಾಡಕ್ ಕುಂತಿದ್ದಾರೆ. ಒಂದು ಕಡೆ ನಮಾಜ್ ಕುಂತಿದೆ, ಒಂದು ಕಡೆ ಯಜೀದ್ಗಳು ಈ ರೀತಿ ಕುಣಿಯಾಕ ಕುಂತಿದ್ರು, ಈ ರೀತಿ ಮಜಾ ಮಾಡಕ್ ಕುಂತಿದ್ರು. ಮತ್ತು ಅಷ್ಟೇ ಸಂದರ್ಭದಲ್ಲಿ ಹುರ್ ಬಿನ್ ಯಜೀದ್ ಏನು ಮೊದಲೇ ಸಾರಿ 1,000 ಸೈನಿಕಗಳಿಗೆ ತಗೊಂಡು ಬಂದಿದ್ದ, ಆ ಹುರ್ ಬಿನ್ ಯಜೀದ್ ಕರ್ಬಲಾ ಮೈದಾನ ಯಜೀದ್ಗಳಿಗೆ ಬಿಟ್ಟು ಇಮಾಮ್ ಹುಸೇನ್ ಕಡೆ ಬಂದ. ಸಮಯವನ್ನು ಕೇಳಿ ಅವ್ರ ಕಡೆ ಕೂಡಿದ. ಮೊದಲೇ ಯುದ್ಧದಲ್ಲಿ ಹೋಗಿದ್ರು ಯಾರು? ಹುರ್ ಬಿನ್ ಯಜೀದ್ ದೊಡ್ಡ ಮಗ. ಅವ್ರು ಹೇಗೆ ಯುದ್ಧ ಮಾಡಬೇಕಿತ್ತು, ಹೋಗಿದ ನಂತರ ಎಷ್ಟೋ ಯಜೀದ್ಗಳು ಕೂಡಿ ಹುರ್ ಬಿನ್ ಯಜೀದ್ನ ದೊಡ್ಡ ಮಗನಿಗೆ ಕೊಲೆ ಮಾಡಿದ್ರು. ಆಮೇಲೆ ಹುರ್ ಬಿನ್ ಯಜೀದ್ ಹೋದ್ರು. ಅದಕ್ಕೆ ನಾವು ಬಯೋಡಾಟಾ ಕೇಳ್ಕೊಂಡು ಬಂದಿದ್ದೀವಿ. ಮತ್ತು ಅದಾಗಿದ ನಂತರ ಅವನು ಮೊಹಮ್ಮದ್ ಹಜರತಿ ಬಿಬಿ ಜೈನಬಿನ ಸಣ್ಣ ಸಣ್ಣ ಚಿಕ್ಕ ಮಕ್ಕಳು, ಆ ಮಕ್ಕಳಿಗೆ ಕೈಯಲ್ಲಿ ತಗೊಂಡು ತಾಯಿಗೆ ತೋರಿಸಿ ಆ ಮಕ್ಕಳಿನ ಚರ್ಮವನ್ನು ಸುಲಿಯಾಕುಂತಿದ್ರು. ಆ ಮಕ್ಕಳಿನ ಚರ್ಮವನ್ನು ಸುಲಿದು ಅವರಿಗೆ ತುಕಡಿ ತುಕಡಿ ಮಾಡಿ ಬಿಬಿ ಜೈನಬ್ ಮತ್ತು ಇಮಾಮಿ ಹಸನ್ ಕಡೆ ಮುಖ ಮಾಡಿ ಈ ರೀತಿ ಹೋಗಿದ್ರು, I Hussain, I Bibi Zainab, ತಗೋ ನಿನ್ನ ಮಕ್ಕಳಿಗೆ ತಗೊಂಡು ಹೋಗುಂತ ಆ ಮಕ್ಕಳಿಗೆ ಈ ರೀತಿ ತುಕಡಿ ಮಾಡಿ ಈ ರೀತಿ ಒಗ್ದಿದ್ರು. ಮತ್ತು ಹಜರತೆ ಇಮಾಮಿ ಹಸನಿನ ದೊಡ್ಡ ಮಗನ ಹೆಸರು ಹಜರತೆ ಕಾಸಿಂ ಅವರು ಹೋಗಿದ್ರು ಮೈದಾನಲ್ಲಿ, ಅವರು ಅದೇ ರೀತಿ ಕೊಲೆ ಆದ್ರು. ನಾವು ಹೋದ ಸಾರಿ ಎಲ್ಲ ಬಯೋಡಾಟಾ ಕೇಳಿದೀವಿ. ಎಲ್ಲಿ ತನಕ ಹಜರತೆ ಲಾಸ್ಟ್ ಕೊನೆಯ ಹಜರತೆ ಅಲಿ ಅಕ್ಬರ್ ಆಗಿದ್ದ ನಂತರ ಹಜರತೆ ಅಬ್ಬಾಸ್ ನೀರು ತಗೊಳಕ್ ಹೋಗಿದ್ರು. ನೀರು ತಗೊಳಕ್ ಹೇಗೆ ಹೋಗಿತ್ತು, ನೀರು ತಗೊಂಡಲ್ಲಿ ನೆಹರೆ ಫುರಾ ತನಕ ಮುಟ್ಟಿದ್ದಾರೆ. ಅಲ್ಲಿ ನೀರು ತುಂಬಿಕೊಂಡು ಹೇಗೆ ಬರಕ್ ಕುಂತಿದ್ರು. ಹಜರತೆ ಅಬ್ಬಾಸ್ ಅವರಿಗೆ ಎಲ್ಲಾರು ಯಜೀದ್ಗಳು ಕೂಡಿ ಏನ್ ಮಾಡಿದ್ರು, ಅವರು ಎರಡು ಕೈವನ್ನು ಕಟ್ ಮಾಡಿದ್ರು. ಹಜರತೆ ಅಬ್ಬಾಸ್ ರದಿಯಲ್ಲಾಹು ಅನ್ಹು ಎರಡು ಕೈವನ್ನು ಕಟ್ ಮಾಡಿದ್ರು. ಆದರೆ ಹಜರತೆ ಅಬ್ಬಾಸ್ ಅವರು ನೀರಿನ ಬಾಟ್ಲಿ ಬಿಟ್ಟಿಲ್ಲ. ಆ ಮಷ್ಕೀಜ ಏನಿತ್ತು ಚರ್ಮದ ಬಾಟ್ಲಿ ಅವಾಗಿನ ಬಿಟ್ಟಿಲ್ಲ, ಮೈ ಮೇಲೆ ಹಾಕೊಂಡಿದ್ರು. ಒಬ್ಬ ಯಜೀದ್ ಬಂದು ಬಾಣ ಹೇಗೆ ಹೊಡಿಬೇಕಿತ್ತು, ಆ ಬಾಣ ಕಣ್ಣಿನ ನಲ್ಲಿ ಚುಸ್ತು. ಮತ್ತು ಎರಡನೇ ಬಾಣ ಏನ್ ಹೊಡಿಬೇಕಿತ್ತು, ಆ ಬಾಣ ಆ ನೀರಿನ ಬಾಟ್ಲಿಗೆ ಹೊಡಿಬೇಕಿತ್ತು. ಆ ಹೇಗೆ ನೀರಿನ ಬಾಟ್ಲಿಗೆ ಬಾಣ ಹೊಡಿದ, ಆ ನೀರಿನ ಬಾಟ್ಲಿನ ಜೊತೆ ಎದೆಗೆ ಬಿತ್ತು ಬಾಣ, ಎದೆಗೆ ಚುಸ್ತು ಅದು. ಈ ಹೇಗೆ ಚುಚ್ಚಬೇಕು, ಹಜರತೆ ಅಬ್ಬಾಸ್ನ ಎರಡು ಕೈ ಕಟ್ಟಾಗಿದೆ, ತಳಗೆ ಬಿದ್ದಿದ್ರೆ ಯಾವ ರೀತಿ ಬಿದ್ದಿರಬಹುದು ಅವರು. ಈಗ ನಮ್ಗೆ ದೂರಿಂದ ನಾವು ಏನಾದ್ರೆ ಬಿದ್ದಿದ್ರೆ ಸ್ವಲ್ಪ ಕೈ ಮುರಿದಿದ್ರೆ ನಾವು 4 ದಿನ ಸರಿಯಾಗಿ ಅಡ್ಡಾಡಂಗಿಲ್ಲ, ಊಟ ಮಾಡಂಗಿಲ್ಲ. ಅವ್ರು ಎರಡು ಕೈ ಒಂದು ಕಟ್ಟಾಗಿದೆ, ಆದ್ರೆ ತಳಗ ಬಿದ್ದಿದ್ದಾರೆ. ಹೇಗೆ ಬೀಳಬೇಕು? ಚೀರಾಡಿ ಹೇಳಿದ್ರು, ಆಯ್ ದರಿದ್ರ ಜನರು, ಆಯ್ ನಾಯಿಗಳು, ನನ್ಗೆ ಕೊಲೆ ಮಾಡಿದ್ರೆ ನಡೀತಿತ್ತು, ಆದ್ರೆ ನನ್ನ ಈ ನೀರಿನ ಬಾಟ್ಲಿಗೆ ಎದೆಗೆ ನೀವು ಹೊಡೆದಿದ್ದೀರಾ, ನೀರಿನ ಬಾಟ್ಲಿಗೆ ಎದೆಗೆ ಬಾಣ ನೀವು ಹೊಡೆದಿದ್ದೀರಾ? ಏಕೆಂದ್ರೆ ನಾವು ಸಣ್ಣ ಮಗು ಬೀಬಿ ಸಕೀನಾ 9 ವರ್ಷದ ಹುಡುಗಿ ನನಗೆ ನೀರಂತ ಕೇಳಿದ್ದು. ಅಯ್ಯ ಅಬ್ಬಾ ಜಾನ್ ನನ್ಗೆ ನೀರು ಕುಡ್ಸಂಗಿಲ್ಲ ನೀರು, ಅಯ್ಯ ಅಬ್ಬಾ ಜಾನ್ ನನ್ಗೆ ನೀರು ತಂದು ನೀವು ಕೊಡಂಗಿಲ್ಲ. 9 ವರ್ಷ ಹುಡುಗಿಗೆ ನಾನು ವಚನ ಮಾಡಿ ಬಂದಿದ್ಯಾ. ಅಯ್ಯ ಸಕೀನಾ ನಾನು ತಗೊಂಡ್ ಬರ್ತೀನಿ, ಅಯ್ಯ ಸಕೀನಾ ನೀರು ಕುಡಿಸ್ತೀನಿ. ಹೋಗಿದ್ರು ನೀರನ್ನು ತಗೊಂಡ್ ಬರೋದಕ್ಕೆ. ಒಳ್ಳೆ ಹೇಗೆ ಬರಾಕುಂತಿದ್ರು ಆ ಎಲ್ಲಾರು ದರಿದ್ರವಾದ ನಾಯಿಗಳು, ಎಲ್ಲಾರು ಯಜೀದ್ಗಳು ಕೂಡಿ ಹಜರತ್ ಇಮಾಮಿ ಅಬ್ಬಾಸ್ ಅನ್ನ ಎರಡು ಕೈಯನ್ನು ಕಟ್ ಮಾಡಿದ್ರು, ಬಾಣ ತಗೊಂಡು ಕಣ್ಣಿಗೆ ಹೊಡಿದ್ರು. ಮತ್ತು ನೀರಿನ ಬಾಟ್ಲಿ ಏನಿತ್ತು, ಅಲ್ಲಾಹು ಅಕ್ಬರ್, ಆ ನೀರಿನ ಬಾಟ್ಲಿಗೆ ಹೊಡಿದ್ರು. ಹಜರತ್ ಅಬ್ಬಾಸ್ ಅವರು ಹೇಗೆ ತಳಗ ಬಿಡಬೇಕಿತ್ತು, ಹಜರತ್ ಇಮಾಮಿ ಹುಸೇನ್ ಓಡಿ ಬರಾಕೊಂದಿದ್ದಾರೆ. ಎಲ್ಲಾರು ಹಿಂದೆ ಸರೀರಿ, ಎಲ್ಲಾರು ಹಿಂದೆ ಸರೀರಿ. ಹೇಗೆ ಓಡಿ ಬರಬೇಕು, ಹಜರತ್ ಇಮಾಮಿ ಹುಸೇನ್ ರದಿಯಲ್ಲಾಹು ತಆಲಾ ಅನ್ಹು ಹಜರತ್ ಅಬ್ಬಾಸಿನ ಮುಖ ತನ್ನ ತೊಡಿ ಮೇಲೆ ಇಟ್ಕೊಂಡ್ರು. ಹೇಗೆ ಇಟ್ಕೊಂಡ ನಂತರ ಆ ಮುಖದ ಮೇಲೆ ಎಲ್ಲ ಧೂಳವನ್ನಾಗಿದೆ, ರಕ್ತ ರಕ್ತ ಆಗಿದೆ ಎಲ್ಲ ಮುಖವನ್ನು, ಕಣ್ಣನ್ನು ಕಾಣಕುಂತಿದ್ದಿಲ್ಲ. ಆಯ್ ಅಣ್ಣ, ಆಯ್ ಹುಸೇನ್, ಮೊದಲಿಗೆ ನನ್ನ ಕಣ್ಣಿನ ಮೇಲಿನ ಧೂಳು ಏನ್ ಬಿದ್ದಿದೆ ಮುಖದ ಮೇಲೆ ಎಲ್ಲ ಒರೆಸಿರಿ. ಹಜರತ್ ಇಮಾಮಿ ಹುಸೇನರು ಅಬ್ಬಾಸಿನ ಮುಖದ ಮೇಲೆ ಬಿದ್ದಿರುವ ಎಲ್ಲ ಧೂಳುವನ್ನು ಒರೆಸಿದ್ರು. ಒರೆಸಿದ ನಂತರ, ಅಯ್ಯ ಅಣ್ಣ, ನಿಮ್ಮ ಮುಖವನ್ನು ಸರಿಯಾಗಿ ಕಾಣಕುಂತಿಲ್ಲ, ಅಯ್ಯಣ್ಣ ನನಗೆ ಕಣ್ಣಿಗೆ ಚುಚ್ಚಿತು ಏನು ಬಾಣ ಇದೆ, ಮೊದಲಿಗೆ ನನ್ನ ಕಣ್ಣಿನಿಂದ ಬಾಣ ತೆಗಿರಿ ಅಯ್ಯಣ್ಣ. ಅಲ್ಲಾಹು ಅಕ್ಬರ್. ಮುಳ್ಳು ಚುಚ್ಚಿದ್ರೆ ನಾವು ಯಾರಾದ್ರೆ ತೆಗಿಯಾಕ ಕುಂತಿದಾರ ಅಂದ್ರೆ ನಾವು ಒದ್ದಾಡ್ತೀವಿ, ನಾವು ಬೈಕೊಂತೀವಿ, ಏ ಸರಿಯಾಗಿ ತೆಗಿ, ಆರಾಮಾಗಿ ತೆಗಿ, ಚುಚ್ಚಾ ಕುಂತೈತಿ ಅಂತ ನೋವು ಆಗ್ತಾ ಇರ್ತೈತಿ ನಮಗೆ ಏನಾದ್ರೂ ಮುಳ್ಳು ಚುಚ್ಚಿದ್ರೆ. ಹಜರತೆ ಅಬ್ಬಾಸ್ ಅವ್ರಿಗೆ ಕಣ್ಣಿನ ಮೇಲೆ ಬಾಣ ಚುಚ್ಚಿದ್ದಿದೆ, ಕಣ್ಣಿನ ಪುತ್ಲಿ ಹೊರಗಡೆ ಬಂದಿದೆ, ಅರ್ಧ ಬಾಣ ಚುಚ್ಚಿದ್ದಿದೆ. ಅಂತ ಸಂದರ್ಭದಲ್ಲಿ ಹಜರತೆ ಅಬ್ಬಾಸ್ ಅವರು ಇಮಾಮ್ ಹುಸೇನ್ ಹೇಳಕ್ ಕುಂತಿದ್ದಾರೆ, ಅಯ್ಯಣ್ಣ ನಿಮ್ಮ ಮುಖ ನೋಡಬೇಕು, ಈ ಮುಖದ ಮೇಲಿಂದ ಇದು ಬಾಣ ತೆಗೀರಿ. ಹಜರತೆ ಇಮಾಮ್ ಹುಸೇನ್ ಅವರು ಯಾವ ರೀತಿ ಧೈರ್ಯವನ್ನು ಮಾಡಿಕೊಂಡು ಆ ಬಾಣ ತನ್ನ ಕೈನಿಂದ ತೆಗೆದಿರಬಹುದು, ಹೇಗೆ ತೆಗಿಬೇಕಾಗಿತ್ತು? ಆ ಕಣ್ಣಿನಿಂದ ಹೊರಗಡೆ ಬಂದಿರುವ ಪುತ್ಲಿ ಏನಿದೆ ಆ ಕಣ್ಣಿನ ಮೇಲೆ ಈ ರೀತಿ ಇಟ್ಟಿದ್ರು. ಇಟ್ಟಿದ್ದ ನಂತರ ಹಜರತೆ ಅಬ್ಬಾಸ್ ಅವರು ಹೇಳಕ್ ಕುಂತಿದ್ರು, ಅಯ್ಯಣ್ಣ ನನಗೆ ಹೊಳ್ಳಿ ಮನೆ ಕಡೆ ತಗೊಂಡು ಹೋಗ್ಬೇಡ, ಅಯ್ಯಣ್ಣ ನನಗೆ ಹೊಳ್ಳಿ ನನ್ನ ದೇಹ ಮನೆ ಕಡೆ ತಗೊಂಡು ಹೋಗ್ಬೇಡ, ಅಯ್ಯಣ್ಣ ನನಗೆ ಇಲ್ಲೇ ಬಿಟ್ಬಿಡು ಅಯ್ಯಣ್ಣ. ಇಷ್ಟು ಹೇಳಬೇಕಿತ್ತು. ಹಜರತ್ ಇಮಾಮಿ ಹುಸೇನ್ ಹೇಳಿದ್ರು, ಯಾಕೆ ಅಬ್ಬಾಸ್ ಎದೆಗೆ ತಗೊಂಡು ಹೋಗ್ಬೇಡ್ದು, ಎಲ್ಲಾರ್ದು ನಾನು ಬಾಡಿ, ಎಲ್ಲರದು ದೇಹ ನಾನು ನನ್ನ ಮನೆಗೆ ತಗೊಂಡು ಹೋಗಿದ್ದೇನೆ, ಎಲ್ಲರ ದೇಹ ನಾನು ನನ್ನ ಹೆಣ್ಮಕ್ಳ ಕಡೆ ತಗೊಂಡು ಹೋಗಿ ತೋರಿಸಿದ್ದೇನೆ, ನಿನ್ನ ದೇಹ ನಾನು ಹೇಗೆ ತಗೊಂಡು ಹೋಗಬಾರ್ದು? ಹಜರತ್ ಅಬ್ಬಾಸ್ ಹೇಳಿದ್ರು, ಅಣ್ಣ ನಾನು ಅಲ್ಲಿ ಮನೆಯ ಒಳಗೆ ಎಲ್ಲರ ಹೆಣ್ಮಕ್ಕಳಿಗೆ ಮತ್ತು ಚಿಕ್ಕವಾದ ನನ್ನ ಮಗಳು ಬಿಬಿ ಸಕೀನಾಗಿ ನಾನು ವಚನ ಮಾಡಿ ಬಂದಿದ್ದೇನೆ. I Sakina, ನೀರು ತಗೊಂಡು ಬರ್ತೀನಿ, I Sakina ನೀರು ಕುಡಿಸ್ತೀನಿ, I Sakina 3 ದಿನ ಆಯ್ತು ನೀ ನೀರು ಕುಡ್ದಿಲ್ಲ, I Sakina ನೀ ನೀರು ಕೇಳಕ್ ಕುಂತಿದ್ಯಾ, ಸಕೀನಾ ನೀರು ತಗೊಂಡ್ ಬರ್ತೀನಿ, I Sakina ನಿನ್ನ ಸಣ್ಣ ತಮ್ಮ ಅಸ್ಗರ್ಗೆ ನಾನು ನೀರು ಕುಡಿಸ್ತೀನಿ, I Sakina ಅಳಾಕ್ ಹೋಗ್ಬೇಡ ತಗೊಂಡ್ ಬರ್ತೀನಿ. ನಾನು ವಚನ ಮಾಡಿ ನನ್ನ ಮಗಳಿಗೆ ಹೇಳಿ ಬಂದಿದ್ದೇನೆ. ಈಗ ನಾನು ಹಾಗೆ ಖಾಲಿ ಕೈನಿಂದ ಹೋಗಿದ್ರೆ ನನ್ನ ಮಗಳು ನನ್ಗೆ ಕೇಳ್ತಾಳ, ಅಪ್ಪಾಜಿ ನೀರ್ ಎಲ್ಲಿದೆ, ಅಪ್ಪಾಜಿ ನೀರ್ ಎಲ್ಲಿದೆ, ನೀವು ನೀರ್ ತರ್ತೀನಿ ಅಂತ ಅಲ್ಲಿ ದೂರ ಹೋಗಿದಿರಲ್ಲ ಅಪ್ಪಾಜಿ, ಅಪ್ಪಾಜಿ ನೀರ್ ಎಲ್ಲಿ ತಗೊಂಡ್ ಬಂದಿದ್ದೀರಾ, ಅಪ್ಪಾಜಿ ನೀರ್ ಕುಡಿಸ್ರಿ. ಇವತ್ತು ನಾವು ಬೆಳಗಿನ ಸಾಯಂಕಾಲ ತನಕ ರೋಜಾ ಇಟ್ಟಿದ್ರೆ ಸಾಯಂಕಾಲ ಮೊದಲಿಗೆ ನಮಗೆ ತಣ್ಣವಾದ ನೀರು ಬೇಕು, ನೀರು ಊಟದ ವಸ್ತು ಆಮೇಲೆ ಸಿಕ್ಕಿದ್ರೆ ಅದು ಏನ್ ಮಾತಿಲ್ಲ, ಮೊದಲಿಗೆ ನೀರು ಬೇಕಂತೆ ನಾವು ಏನು ಬೆಳಗಿನ ಸಾಯಂಕಾಲ ತನಕ ನಾವು ಏನಾದ್ರೂ ರೋಜಾ ಇಟ್ಟಿದ್ರೆ ಆ ಚಿಕ್ಕವಾದ ಮಗು 9 ವರ್ಷದ ಹುಡುಗಿ ಬಿಬಿ ಸಕೀನಾ ಅವರು 3 ದಿನ ತನಕ ಹಗಲು ರಾತ್ರಿ ನೀರು ಕುಡ್ದಿದ್ದಿಲ್ಲ. ಕೆಟ್ಟವಾದ ಬಿಸಿಲಿದೆ, ಎಲ್ಲ ಮಣ್ಣು ಮರಳಿದೆ, ಸುಡ್ಯಾಕುಂತಿದೆ. ಅಂತಹದ ಪರಿಸ್ಥಿತಿಯಲ್ಲಿ ಅಂತಹದ ಕೆಟ್ಟ ಬಿಸಿಲೊಳಗೆ ಯಾವ ರೀತಿ ತಡ್ಕೊಂಡಿರಬಹುದು, ಯಾವ ರೀತಿ ಸಹಿಸ್ಕೊಂಡಿರಬಹುದು? 3 ದಿನ ತನಕ ನೀರು ಕುಡ್ದಿದ್ದಿಲ್ಲ. ಹಜರತ್ ಅಬ್ಬಾಸ್ ಹೇಳಕ್ ಕುಂತಿದ್ರು, ಆ ಮಗಳಿನ ಮುಖನ ನೋಡಕ್ ಕುಂತಿದ್ಯಾ, ಬಿಬಿ ಸಕೀನ ಮುಖ ಎಲ್ಲ ಒಣಗಿದಿದೆ, ನೀರು ನೀರು ಕೇಳಕ್ ಕುಂತಿದ್ರು. ನಾನು ಹೊಳ್ಳಿ ಹೋಗಿದ್ರೆ ನಾನು ಹೇಗೆ ಏನ್ ತೋರಿಸ್ಬೇಕು, ಯಾವ್ದು ನೀರು ಕೊಡ್ಬೇಕು, ನನ್ನ ದೇಹ ತಗೊಂಡು ಹೋಗ್ಬೇಡ್ರಿ. ಇಷ್ಟು ಹೇಳ್ಕೊಂತ ಹಜರತ್ ಅಬ್ಬಾಸ್ ಅವರು ಕಣ್ಣನ್ನು ಬಂದ್ ಮಾಡಿದ್ರು. ಹೇಗೆ ಮಾಡಬೇಕಿತ್ತು? ಹಜರತ್ ಇಮಾಮಿ ಹುಸೇನ್ ಅವರು ತನ್ನ ಸೊಂಟ ಮೇಲೆ ಕೈ ಇಟ್ಟು ಹೇಳಿದ್ರು, ಅಲ್ಲಾ ನನ್ನ ಸೊಂಟ ಮುರಿತು, ಅಲ್ಲಾ ನನ್ನ ಸೊಂಟದ ಎಲುಬನ್ನು ಮುರಿತು. ಏಕೆಂದ್ರೆ ಹಜರತೆ ಅಬ್ಬಾಸ್ ಅವರಿಗೆ ಏನ್ ತಿಳ್ಕೊಂಡಿದ್ರು, ನನ್ನ ಸೊಂಟದ ಶಕ್ತಿ ಅಂದ್ರೆ ಹಜರತೆ ಅಬ್ಬಾಸ್ ಇದ್ದಾರೆ, ಹಜರತೆ ಅಬ್ಬಾಸ್ ಎಷ್ಟು ವರ್ಷ ಜೀವಿತಿರ್ತಾರ ಅಷ್ಟು ತನಕ ನನ್ನ ದೇಹ ಒಳಗೆ ಶಕ್ತಿ ಇದೆ. ಈಗ ಹಜರತೆ ಅಬ್ಬಾಸ್ ಅವರು ಬಿಟ್ಟು ಹೋಗಿದಾರ ಅಂದ್ರೆ ಸೊಂಟದು ಶಕ್ತಿ ಎಲ್ಲಿ ಉಳಿತಿದೆ? ಎಲ್ಲ ಸೊಂಟ ಏನು ಸೊಂಟದು ಎಲುಬನ್ನು ಮುರಿತು ಅಂತ ಚೀರಾಡಿ ಹಜರತ್ ಇಮಾಮಿ ಹುಸೇನ್ ಅವರು ಹೇಳಿ ಅಳ ಕುಂತಿದ್ರು. ಅಲ್ಲಾಹು ಅಕ್ಬರ್. ಹಜರತ್ ಇಮಾಮಿ ಹುಸೇನ್ ಅವರು ಹೇಗೆ ಅಳ ಕುಂತಿರ್ಬಹುದು? ಎಲ್ಲಾರು ಯೇಸಿದಿಗಳು ಕುದುರೆಯನ್ನು ಓಡಿಸ್ಕೊಂಡು ಬರಾಕ್ ಕುಂತಿದ್ದಾರೆ. ಹಜರತೆ ಅಬ್ಬಾಸಿನ ದೇಹ ಮೇಲೆ ಎಲ್ಲರೂ ಕುದುರೆಯನ್ನು ಓಡಿಸ್ಕೊಂಡು ಹೋದ್ರು. ಎಲ್ಲ ದೇಹ ಕುದುರಿನ ಕಾಲಿನ ತಳಗೆ ಚೂರು ಚೂರು ಆಗಿದೆ. ಹಜರತೆ ಅಬ್ಬಾಸ್, ಹಜರತ್ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಹಜರತ್ ಇಮಾಮ್ ಹುಸೇನ್ ಅವರು ಅಳ್ಕೊಂತ ಮನಿ ಕಡೆ ಬಂದ್ರು. ಬಂದಿದ್ದ ನಂತರ ತಕ್ಷಣ ಮನೆಯೊಳಗೆ ನೋಡ್ತಾರಂತೆ, ಹಜರತೆ ಅಲಿ ಅಸ್ಗರ್ 6 ತಿಂಗಳದು ಮಗುಗೆ ಅಳೋದು ಧ್ವನಿ ಬರಾಕ್ ಕುಂತಿತ್ತು. 6 ತಿಂಗಳದ ಮಗುವಿನ ಧ್ವನಿ ಬರಾಕ್ ಕುಂತಿತ್ತು. ಆ ಧ್ವನಿ ಈ ಕಡೆ ಬೈತು, ಹಾಲನ್ನು ಕುಡಿಸಂತ ಉಮ್ಮೆ ಲೈಲಾ ಹೇಳಿದ್ರು. ಉಮ್ಮೆ ಲೈಲಾ ಏನಂತ ಹೇಳಿದ್ರು, ನನ್ನ ಎದೆಯೊಳಗೆ ಹಾಲಿಲ್ಲ, 3 ದಿನ ಆಯ್ತು ನಾನು ನೀರು ಕುಡ್ದಿಲ್ಲ, ಹೇಗೆ ಹಾಲು ಕುಡಿಸ್ಬೇಕು ನಾನು, ಹೇಗೆ ನಾನು ಹಾಲು ಕುಡಿಸ್ಬೇಕು, ಹಾಲು ಇದ್ದರೆ ಕುಡಿಸ್ಬೇಕು, ಏನೇ ಇಲ್ಲಾದ್ರೆ ನಾನು ಕುಡಿಸ್ಬೇಕು. ಇಷ್ಟು ಹೇಳಿದ ನಂತರ ತಾಯಿ ತಾಯಿನೇ ಇರುತ್ತಾರೆ. ಏಕೆಂದ್ರೆ ತನ್ನ ಮಕ್ಕಳು ಏನಾದ್ರೂ ಊಟಕ್ಕೆ ಇದ್ದಿಲ್ಲ ಅಂದ್ರೆ ತಾಯಿ ಉಪವಾಸ ಇದ್ದು ಬೇರೆ ಮನೆಗೆ ಹೋಗಿ ಏನಾದ್ರೆ ಅನ್ನ ಸಾರು ಇಸ್ಕೊಂಡ್ ಬಂದು ಮಕ್ಕಳಿಗೆ ಊಟ ಮಾಡಿಸೋ ಪ್ರಯತ್ನ ಮಾಡ್ತಾಳ.
ಆದ್ರೆ ಆ ತಾಯಿ ಹೇಗೆ ತಡ್ಕೊಂಡಿರಬಹುದು? 3 ದಿನ ತನಕ ಊಟ ಮಾಡಿಲ್ಲ, 3 ದಿನ ತನಕ ನೀರು ಕುಡ್ದಿಲ್ಲ, ಕೆಟ್ಟವಾದ ಬಿಸಿಲಿದೆ, ಕೆಟ್ಟವಾದ ಜಳ ಇದೆ. ಇಂಥ ಸಂದರ್ಭದಲ್ಲಿ ತನ್ನ ಮಗುವಿಗೆ ಹಾಲಿಲ್ಲ, ಏನಿಲ್ಲ, ಆ ಅಲಿ ಅಸ್ಗರ್ ಅಳಾಕ್ ಕುಂತಿದ್ದಾರೆ. ಹಜರತ್ ಇಮಾಮಿ ಹುಸೇನ್ ಅವರು ಹೇಗೆ ಮನೆಯೊಳಗೆ ಬರಬೇಕು? ಒಮ್ಮೆ ಲೈಲಾ ಹೇಳಿದ್ರು, ಅಯ್ಯ ಹುಸೇನ್, ನೀರ್ ಕೇಳ ಹೋಗ್ರಿ, ಮಗು ತಗೊಂಡು ಹೋಗಿ. ಹಜರತ್ ಇಮಾಮಿ ಹುಸೇನ್ ತನ್ನ ಚಿಕ್ಕವಾದ ಮಗುಗೆ ಕೈಯಲ್ಲಿ ತಗೊಂಡು ಬಂದು ಯಜೀದ್ಗಳೇ ಈ ರೀತಿ ತೋರಿಸಿ ನೀರ್ ಕೇಳ್ತಾ ಇರ್ತಾರ. ಆ ಯಜೀದ್ಗಳು, ಅಯ್ಯ ಶಿಮ್ರ್, ನೀರ್ ಕೊಡ್ರಿ ನನ್ನ ಮಗನಿಗೆ, ಅಯ್ಯ ಶಿಮ್ರ್, ನನ್ನ ಮಗನಿಗೆ ನೀರ್ ಕೊಡ್ರಿ, ತಪ್ಪು ನನ್ನಿಂದ ಇದೆ, ನೀವು ನನ್ನ ಜೊತೆ ನೀವು ಕೊಲೆ ಮಾಡಕ ಬಂದಿದ್ದೀರಾ, ನನ್ನ ಜೊತೆ ನೀವು ಯುದ್ಧ ಮಾಡಕ ಬಂದಿದ್ದೀರಾ, ನನ್ನ ಜೊತೆ ನೀವು ದಾಳಿ ಇದೇ ರೀತಿ ಹೊಡ್ಯಾಕ ಬಂದ್ರೆ ಕೊಲೆ ಮಾಡಕ್ ಬಂದಿದ್ದೀರಾ, ನನ್ನ ಮಗುವಿನ ಏನು ತಪ್ಪಿಲ್ಲ, ಈ ಮಗುವಿನ ಮುಖ ನೋಡಿ ನೀರ್ ಕೊಡ್ರಿ ನೀವು, ಈ ಮಗು ಏನ್ ಮಾಡಿದೆ? ಇಷ್ಟು ಕೆಳಗಾಯ್ತು. ಆ ನಾಯಿ ದರಿದ್ರ ಶಿಮರ್ ಹೇಳಿದ, ನೋಡು, ಮಗುವಿನ ಹೆಸರಿನಿಂದ ತನಗೆ ಸ್ವಂತ ನೀರ್ ಕೇಳಕ್ ಕುಂತಿದ್ದಾನೆ, ಮನೆಯವ್ರಿಗೆ ನೀರ್ ಕೇಳಕ್ ಕುಂತಿದ್ದಾನೆ. ಹಜರತ್ ಇಮಾಮ್ ಹುಸೇನ್ ಹೇಳಿದ್ರು, ನಾನು ನನ್ನ ಮನೆಗಾಗಿ ನೀರ್ ಕೇಳಕ್ ಕುಂತಿಲ್ಲ, ಈ ನಿಜವಾಗ್ಲಿ ನನ್ನ ಮಗುಗಾಗಿ ನೀರ್ ಕೇಳಕ್ ಕುಂತಿದ್ದೀನಿ. ಇಷ್ಟು ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅಲ್ಲಾಹು ಅಕ್ಬರ್, ಇಡೀ ಪ್ರಪಂಚದ ಜನರು ಇಮಾಮಿ ಹುಸೇನ್ ಹೆಸರು ಕೇಳಿದ್ರೆ ನೆನಪಿ ಇಟ್ಕೊಂತಾರ. ಅವ್ರ ಹೆಸರಿನಿಂದ ದುವಾ ಮಾಡಿದ್ರೆ ದುವಾವನ್ನು ಕಬೂಲಾಗುತ್ತಿದೆ, ಅವ್ರ ಹೆಸರಿನಿಂದ ಏನಾದ್ರೂ ಪ್ರಾರ್ಥನೆ ಮಾಡಿದ್ರೆ ಎಲ್ಲಾ ಪ್ರಾರ್ಥನೆ ಕಬೂಲಾಗುತ್ತಿದೆ. ಇಮಾಮಿ ಹುಸೇನ್ ಏನ್ ಹೇಳಕ್ ಕುಂತಿದ್ದಾರೆ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಈ ಮಗುಗೆ ತಗೊಂಡು ಹೋಗಿ ನೀರು ಕುಡಿಸ್ಕೊಂಡ್ ಬಾರಿ ನೀವು. ಇಷ್ಟು ಹೇಳಿದ ನಂತರ ಇಸ್ಟಿಮ್ರ ಏನ್ ಮಾಡಿದ್ದ, ಆಯ್ತು ಹಂಗಂದ್ರೆ ನೀರ್ ಕುಡ್ಸೋಣ. ಒಬ್ಬ ದರಿದ್ರ ಯಜೀದ್ ಹೇಳಿದ, ಯಾಕೆ ನಾವು ನೀರ್ ಕುಡಿಸ್ಬೇಕು, ಈ ರೀತಿ ನೀರು ಕುಡ್ಸೋಣ, ಇನ್ನೊಮ್ಮೆ ನೀರ್ ಕೇಳಬಾರ್ದು, ಇವರು ಯಾರು ನೀರ್ ಕೇಳಬಾರ್ದು, ಆ ರೀತಿ ನಾವು ಮಗುಗೆ ನೀರ್ ಕುಡಿಸೋಣ. ಅಲ್ಲಾಹು ಅಕ್ಬರ್, ಚಿಕ್ಕವಾದ ಮಗು ಇದೆ, ಮಗುಗೆ ತಾಯಿ ಏನಾದ್ರೆ ಸರಿಯಾಗಿ ಹಾಲು ಕುಡಿಸಿಲ್ಲ ಅಂದ್ರೆ ಮನೆಯಲ್ಲಿರುವ ಎಲ್ಲಾರು ಜನರ ಆ ಮನೆಯ ತಾಯಿಗೆ ಬೈತಾರ, ಯಾಕೆ ಇನ್ನೋರಿಗೆ ಹಾಲು ಕುಡಿಸಿಲ್ಲ, ಯಾಕೆ ಮಗು ಅಳಕ್ ಕುಂತಿದೆ, ಎಲ್ಲಾರು ಸಿಟ್ಟನಿಂದ ಮಾತಾಡ್ತಾರ. ಈ ಮಗು 3 ದಿನ ತನಕ ನೀರಿಲ್ಲ ಹಾಲಿಲ್ಲ, ಹೇಗೆ ತಡ್ಕೊಂಡಿರಬಹುದು, ಈಗ ನೀರ್ ಕೇಳಕ್ ಬಂದಿದ್ದಾರೆ. ಅದು ಯಾರ್ದು ಮನಿ? ನಮ್ಮ ನಿಮ್ಮ MLA PM ನ ಮನಿ ಅಲ್ಲ, ಇಡೀ ಪ್ರಪಂಚದ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಕ್ಕಳಿನ ಮನಿ ಇದು. ಇಮಾಮಿ ಹುಸೇನಿನ ಪ್ರೀತಿಯ ಮಕ್ಕಳು ಇವರು. ಅವ್ರ ಬಗ್ಗೆ ಆಲಾ ಹಜರತ್ ಇಲ್ಲಿ ತನಕ ಹೇಳಿದ್ದಾರೆ, ನಸ್ಲ ಬಗ್ಗೆ, ಕುಟುಂಬಗಳ ಬಗ್ಗೆ ಹೇಳಿದ್ದಾರೆ. ಏನಂತ? ತೇರಿ ನಸ್ಲೆ ಪಾಕ್ ಮೇ ಹೈ ಬಚ್ಚ ಬಚ್ಚ ನೂರ್ ಕಾ, ತೇರಿ ನಸ್ಲೆ ಪಾಕ್ ಮೇ ಹೈ ಬಚ್ಚ ಬಚ್ಚ ನೂರ್ ಕಾ, ತೂ ಹೈ ಐನೆ ನೂರ್ ತೇರಾ ಸಬ್ ಘರಾನಾ ನೂರ್ ಕಾ, ತೇರಾ ಸಬ್ ಘರಾನಾ ನೂರ್ ಕಾ ಅಂತ ಸುಂದರವಾದ ಬೆಳಕಿನ ಮನೆಯವರ ಬಗ್ಗೆ ನೀರ್ ಕೇಳಕ್ ಬಂದಿದ್ದಾರೆ. ಹೇಗೆ ನೀರ್ ಕೇಳಬೇಕಾಗಿತ್ತು? ಅಲ್ಲಾಹು ಅಕ್ಬರ್. ಇವತ್ತು ನಾವು ಮಗುಗೆ ಈ ರೀತಿ ಹಿಡ್ಕೊಳ್ಳೋದಿಲ್ಲ, ಬಂದಾಗ ಈ ರೀತಿ ಹಿಡ್ಕೊಂತೀವಿ. ಏಕೆಂದ್ರೆ ಸ್ವಲ್ಪ ಅಪ್ಪಿ ತಪ್ಪಿ ಏನಾದ್ರೂ ಆಗಿದ್ರೆ ಭಯ ಇರ್ತೈತಿ, ಮಗುವಿನ ಕಾಲು ನೋವಾಗಬಾರ್ದು, ಸೊಂಟ ನೋವು ಆಗ್ಬಾರ್ದು, ಎದೆ ನೋವಾಗಬಾರ್ದು. ರಾತ್ರಿಗೆ ಮಕ್ಕಳು ಸರಿಯಾಗಿ ನಿದ್ದೆ ಮಾಡಂಗಿಲ್ಲ. ಹಗಲಲ್ಲಿ ನಾವು ಏನಾದ್ರೆ ಮಕ್ಕಳಿಗೆ ಆಟ ಆಡಿಸ್ಬೇಕಂದ್ರೆ ಸರಿಯಾಗಿ ಹಿಡಿದು ಆಟ ಆಡಿಸ್ತೀವಿ. ಸರಿಯಾಗಿ ಏನಾದ್ರೆ ಕೈ ಕಾಲು ಹಿಡಿದಿಲ್ಲ ಅಂದ್ರೆ ರಾತ್ರಿಗೆ ಮಕ್ಕಳಿಗೆ ನೋವಾಗ್ತೈತಿ. ಇವತ್ತು ಬೈ ಚಾನ್ಸ್ ಎಲ್ಲರಿಗೆ ಕಾಮನ್ ಐತಿ, ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಪ್ರಯತ್ನ ಮಾಡಿ ನೋಡ್ರಿ ನೀವು. ಸರಿಯಾಗಿ ಏನಾದ್ರೆ ಅಪ್ಪಿ ತಪ್ಪಿ ಮಕ್ಕಳಿಗೆ ಈ ರೀತಿ ಹಿಡಿದಿದ್ರೆ ರಾತ್ರಿಗೆ ಮಕ್ಕಳಿಗೆ ನೋವಾಗಿ ಅಳದು ಶುರು ಮಾಡ್ತಿರ್ತಾರ. ಇಮಾಮಿ ಹುಸೇನ್ ಅವರು ಆ ಬೆಳೆದವಾದ ಬಟ್ಟೆಯಲ್ಲಿ ತನ್ನ ಮಗು ಸುಂದರವಾದ ಮಗುವಿಗೆ ತಗೊಂಡು ಬಂದಿದ್ದಾರೆ.
ಮಗು ತಗೊಂಡು ನೀರ್ ಕೇಳಬೇಕಿತ್ತು. ಆ ನಾಯಿ ಏನ್ ಮಾಡಿದ? ಬಾಣವನ್ನು ತಗೊಂಡು ನೀರಿನಲ್ಲಿ ಮುಳುಗಿಸಿ ಹೇಗೆ ಬಾಣ ಬಿಡಬೇಕಿತ್ತು. ಅಲ್ಲಾಹು ಅಕ್ಬರ್. ಇಮಾಮಿ ಹುಸೇನ್ ನೀರ್ ಕೊಡ್ತಾರ ಅಂತ ತಿಳ್ಕೊಳಕ್ ಕುಂತಿದ್ರು. ಹೇಗೆ ಅಲ್ಲಿಂದ ಬಾಣ ಬರಬೇಕಿತ್ತು? ತನ್ನ ಮಗುವಿನ ಮುಖ ನೋಡಕ್ ಕುಂತಿದ್ದಾರೆ. ಆ ಬಾಣ ಬಂದು ಇಮಾಮಿ ಹುಸೇನಿನ ಹೃದಯಕ್ಕೆ ಬಿದ್ದಿಲ್ಲ, ಆ 6 ತಿಂಗಳ ಹಜರತೆ ಅಲಿ ಅಸ್ಗರಿನ ಕುತ್ತಿಗೆ ಮೇಲೆ ಬಿತ್ತು. ಹೇಗೆ ಗಂಟ್ಲ ಮೇಲೆ ಬೀಳಬೇಕಾಗಿತ್ತು. ಅಲ್ಲಾಹು ಅಕ್ಬರ್. ಹಜರತ್ ಇಮಾಮಿ ಹುಸೇನ್ ಅವರು ತನ್ನ ಮಗನ ಮುಖ ನೋಡಕ್ ಕುಂತಿದ್ದಾರೆ. ಆ ಮಗು ಅಳ ಕುಂತಿದ್ದು ಮಗು, ಕೈವನ್ನು ಹೊಡ್ಯಾಕ ಕುಂತಿದ್ದು ಮಗು, ಕಾಲುವನ್ನು ಹೊಡ್ಯಾಕ ಕುಂತಿದ್ದು ಮಗು, ಹೇಗೆ ಕುತ್ತಿಗೆ ಮೇಲೆ ಬಾಣ ಬಿಡಬೇಕಾಗಿತ್ತು. ಒಂದೇ ಸಾರಿ ತನ್ನ ತಂದೆ ಕಡೆ ದೃಷ್ಟಿ ಹಾಕಿ ನೋಡ್ತಿದ್ದಂತೆ ಹಜರತ್ ಇಮಾಮಿ ಹುಸೇನಿನ ಇಡೀ ಮುಖ ರಕ್ತ ರಕ್ತ ಆಗಿದೆ. ಮಗುವಿನ ಮುಖ, ಮಗುವಿನ ರಕ್ತ ಇಮಾಮಿ ಹುಸೇನನ ಮುಖದ ಮೇಲೆ ಸಿಡಿದಿದೆ. ಹೇಗೆ ರಕ್ತ ರಕ್ತ ಆಗಬೇಕಿತ್ತು. ಇಮಾಮಿ ಹುಸೇನ್ ಮಗುವಿನ ಮುಖ ನೋಡಕ್ ಕುಂತಿದ್ದಾರೆ. ಆ ಮಗು ಇಮಾಮಿ ಹುಸೇನಿಗೆ ನೋಡಿ ಕಣ್ಣನ್ನು ಬಂದ್ ಮಾಡಿಬಿಡ್ತು. ಅಲ್ಲಾಹು ಅಕ್ಬರ್. ಇಮಾಮಿ ಹುಸೇನ್ ಯಾವ ರೀತಿ ತಡ್ಕೊಂಡಿರಬಹುದು? ನನ್ನ 6 ತಿಂಗಳದ ಮಗನಿಗೆ ನಾನು ನೀರು ಕೇಳಕ ಬಂದಿದ್ಯಾ? ಈ ಯಜೀದರು ನನ್ನ ಸಿಟ್ಟವನ್ನು ಇಟ್ಕೊಂಡು ನನ್ನ ದ್ವೇಷ ಮೇಲೆ ಮಾಡಿ ಈ 6 ತಿಂಗಳ ಮಗುಗೆ ಕೊಲೆ ಮಾಡಿದ್ದಾರೆ. ಹಜರತ್ ಇಮಾಮಿ ಹುಸೇನ್ ಅವರು ಈ 6 ತಿಂಗಳ ಮಗುಗೆ ಎದೆಗೆ ಹಚ್ಕೊಂಡು ಬರಾಕ್ ಕುಂತಿದ್ದಾರೆ. ಹೇಗೆ ಬರಬೇಕಿತ್ತು? ಒಮ್ಮೆ ತಾಯಿ ಏನಾದ್ರೆ ಮಕ್ಕಳಿಗೆ ಅಳ ಕುಂತಿರೋ ಸಂದರ್ಭದಲ್ಲಿ ಹೊರಗಿಂದಾಗ್ಲಿ ಒಳಗಿನ ಜನರಾಗ್ಲಿ ಯಾರಾದ್ರೂ ಏನಾದ್ರೆ ಒಂದು ವಸ್ತು ಕೊಡಿಸಿದ ನಂತರ ಮಕ್ಕಳು ಸುಮ್ನೆ ಆಗ್ತಾರ, ಅಳೋದು ಬಂದ್ ಮಾಡ್ತಾರ. ಹಜರತ್ ಉಮ್ಮೆ ಲೈಲಾ ಅವರು ನೀರು ಕೊಡಿಸೋದಕ್ಕೆ ಹೊರಗಡೆ ಕಳಿಸಿದ್ದಾರೆ. ಹೋಗ್ರಿ ನೀರ್ ಕೇಳ್ರಿ ನನ್ನ ಮಗುವಿನಿಗೆ. ಹೇಗೆ ನೀರ್ ಕೇಳಕ್ ಹೋಗಿದ್ರು, ಬಾಣ ತಗೊಂಡು ಯಜೀದ್ಗಳು ಹೊಡೆದಿದ್ರು ಆ 6 ತಿಂಗಳದ ಮಗುಗೆ ಅಲಿ ಅಸ್ಗರ್ ಅವರಿಗೆ. ಧ್ವನಿ ಒಂದು ಬಂದಾಯ್ತು. ತಾಯಿ ಏನ್ ತಿಳ್ಕೊಂತಾಳ ಇಲ್ಲಿ? ನನ್ನ ಮಗು ಧ್ವನಿ ಬಂದಾಗಿದೆ, ಏಕೆ ನನ್ನ ಮಗುದ ಧ್ವನಿ ಬರ ಕುಂತಿಲ್ಲ, ನನ್ನ ಮಗು ಅಳ ಕುಂತಿಲ್ಲ, ನನ್ನ ಮಗುಗೆ ನೀರು ಕೊಟ್ಟಿರಬಹುದು, ನನ್ನ ಮಗುಗೆ ನೀರು ಕುಡಿಸಿರಬಹುದು. ಆ 3 ದಿನ ತನಕ ನನ್ನ ಮಗು ನೀರು ಕೊಡ್ತಿದ್ದಿಲ್ಲ, ನನ್ನ ಮಗು ಹಾಲುವನ್ನು ಕೊಡ್ತಿದ್ದಿಲ್ಲ. ಅಲ್ಲಾಹು ಅಕ್ಬರ್, ನನ್ನ ಮಗು ಬರ ಕುಂತಿದೆ, ಹಂಗಂದ್ರೆ ನನ್ನ ತೊಡಿ ಮೇಲೆ ನನ್ನ ಮಗು ಆಟ ಆಡ್ತೈತಿ. ಈಗ ನಾನು ಮಗುವಿನ ನಗೋದು ಮುಖ ನೋಡ್ತೀನಿ, ನನ್ನ ಮಗುಗೆ ನಾನು ಈಗ ಎದೆಗೆ ಹಚ್ಕೊಂಡು ಆಟ ಆಡಿಸ್ತೀನಿ, ನನ್ನ ಮಗುಗೆ ನಾನು ಎದೆಗೆ ಹಚ್ಕೊಂಡು ಆಟ ಆಡಿಸ್ತೀನಿ, ನನ್ನ ಮಗುಗೆ ನಾನು ಪ್ರೀತಿ ಮಾಡ್ತೀನಿ. ತಾಯಿ ಯೋಚನೆ ಮಾಡಿ ಈ ರೀತಿ ಮನೆಯಲ್ಲಿ ಯೋಚನೆ ಮಾಡಕ್ ಕುಂತಿದ್ಲು. ಧ್ವನಿ ಬರಾಕ್ ಕುಂತಿಲ್ಲ, ನನ್ನ ಮಗುಗೆ ತಗೊಂಡ್ ಬರ್ತಾರ ಇಮಾಮ್ ಹುಸೇನ್, ನನ್ನ ಮಗುಗೆ ತಗೊಂಡ್ ಬರ್ತಾರ ಇಮಾಮ್ ಹುಸೇನ್, ನನ್ನ ಮಗುಗೆ ತಗೊಂಡ್ ಬರ್ತಾರ ಇಮಾಮ್ ಹುಸೇನ್. ಇಮಾಮ್ ಹುಸೇನ್ ಹೇಗೆ ಒಳಗಡೆ ಬರಬೇಕಿತ್ತು? ಬಂದಿದ್ದ ನಂತರ ಒಮ್ಮೆ ಲೈಲಾ ಕೇಳಿದ್ರು, ಅಯ್ಯ ಹುಸೇನ್ ನನ್ನ ಮಗನಿಗೆ ನೀರ್ ಕೊಟ್ರು, ಅಯ್ಯ ಹುಸೇನ್ ನನ್ನ ಮಗನಿಗೆ ನೀರ್ ಕೊಟ್ರು, ಹುಸೇನ್ ನನ್ನ ಮಗಂದು ಧ್ವನಿ ಬರಾಕ್ ಕುಂತಿಲ್ಲ, ಹುಸೇನ್ ಅಲಿ ಅಸ್ಗರ್ ಅಳ ಕುಂತಿಲ್ಲ, 3 ದಿನ ತನಕ ನಗಾ ಕುಂತಿದ್ದ ಮುಖ ನಾನ್ ನೋಡಿದಿಲ್ಲ, ಅಳ ಕುಂತಿದ್ದ ಮುಖ ನೋಡಿದ್ದೆ ನಾನು, ಇವತ್ತು ಏಕೆ ಧ್ವನಿ ಬರಾಕ್ ಕುಂತಿಲ್ಲ? ಅಯ್ಯ ಹುಸೇನ್ ನನ್ನ ಮಗುಗೆ ನೀರ್ ಕೊಟ್ರು. ಹೇಗೆ ಕೇಳಬೇಕಿತ್ತು? ಹಜರತ್ ಇಮಾಮಿ ಹುಸೇನ್ ಹೇಗೆ ಹೇಳ್ಬೇಕು? ಅಯ್ಯ ಉಮ್ಮೆ ಲೈಲಾ ನೀರ್ ಕೊಟ್ರು, ಉಮ್ಮೆ ಲೈಲಾ ನೀನ್ ನೀರ್ ಕೇಳ್ಕೊಂಬ ಹೋಗುಂತೀನಿ ಕಳ್ಸಿದ್ಯಾ, ಆ ಯಜೀದುಗಳು ನಾಯಿಗಳು ದರಿದ್ರ ಜನರು ನೀರ್ ಕೊಟ್ಟಿಲ್ಲ ನಿನ್ನ ಮಗನಿಗೆ, ಬಾಣ ತಗೊಂಡು ನಿನ್ನ ಮಗನಿಗೆ ಕೊಲೆ ಮಾಡಿದ್ದಾರೆ. ಅಯ್ಯ ಉಮ್ಮೆ ಲೈಲಾ ನಿನ್ನ ಮಗು ಏನಿದೆ ಈಗ ನೀರ್ ಕೇಳಂಗಿಲ್ಲ, ಕಯಾಮತ್ ತನಕ ನಿನ್ನ ಮಗು ನೀರ್ ಕೇಳಂಗಿಲ್ಲ. ಆ ರೀತಿ ಕೊಲೆ ಮಾಡಿದ್ದಾರೆ ಉಮ್ಮೆ ಲೈಲಾ. ನೋಡಿ ನಿನ್ನ ಮಗನ್ಗೆ ನೋಡು. ಅಲ್ಲಾಹು ಅಕ್ಬರ್. ಏನಾದ್ರೆ ಜನನ ಕೊಡೋದು ಸಂದರ್ಭದಲ್ಲಿ, ಮಕ್ಕಳು ಹುಟ್ಟೋದು ಸಂದರ್ಭದಲ್ಲಿ ಏನಾದ್ರೆ ಸತಿ ಹುಟ್ಟಿದ್ರೆ ತಾಯಿ ತಡ್ಕೊಳ್ಳೋದಿಲ್ಲ, ಚಿಂತೆ ಮಾಡ್ತಾಳ. ಏನಂತ, ನಾನು 9 ತಿಂಗಳ ನನ್ನ ಮಗುಗೆ ಹೊಟ್ಟೆ ಒಳಗೆ ನಾನು ಇಟ್ಕೊಂಡಿದ್ಯಾ, ಹಗಲು ರಾತ್ರಿ ನನ್ನ ಮಗುವಿನ ಜೋಪಾನ ಮಾಡಿದ್ಯಾ, ಹಗಲು ರಾತ್ರಿ ನಾನು ಸರಿಯಾಗಿ ಮಲಗ್ತಿದ್ದಿಲ್ಲ. ಈ 9 ತಿಂಗಳ ಆಗಿದ ನಂತರ ನನ್ನ ಮಗು ಹೊರಗಡೆ ಪ್ರಪಂಚದಲ್ಲಿ ಬರಾಕುಂತಿದೆ. ಬಂದಿದ್ದ ನಂತರ ಆ ಜೀವಿತವಾದ ಬಂದಿದ್ರೆ ಖುಷಿ ಪಡ್ಕೊಂತಾಳ. ಅದೇ ಏನಾದ್ರೆ ಮಗು ಸತ್ತಿದ್ರೆ ತಾಯಿ ಎಷ್ಟು ತಿಂಗಳ ತನಕ ಊಟ ಮಾಡಂಗಿಲ್ಲ, ನಿದ್ದೆ ಮಾಡಂಗಿಲ್ಲ. ಏಕೆಂದ್ರೆ ಆ ರೀತಿ ನೋವಾಗ್ತೈತಿ. ಈ ಉಮ್ಮೆ ಲೈಲಾ ಅವರು 9 ತಿಂಗಳ ತನಕ ತನ್ನ ಹೊಟ್ಟೆ ಒಳಗೆ ಮಗುವಿಗೆ ಹಿಡ್ಕೊಂಡು ಮಗು ಹೊರಗಡೆ ಬಂದಿದ್ದ ನಂತರ 6 ತಿಂಗಳ ಹಾಲುವನ್ನು ಕುಡಿಸಿ ಅದರ ಜೊತೆ ಆಟವನ್ನು ಆಡಿ ಇತ್ತ ಕ್ಷಣ ನೀರಿನ ಪರಿಸ್ಥಿತಿ ಬಂದಿದೆ. ನೀರು ಕೇಳಾಕ ಹೇಗೆ ಕಳಿಸಬೇಕಾಗಿತ್ತು? ಆ ನಾಯಿಗಳು ನೀರು ಕೊಟ್ಟಿಲ್ಲ, ಬಾಣ ತಗೊಂಡು ಹೊಡೆದು ಕಳಿಸಿದ್ರು. ಉಮ್ಮೆ ಲೈಲಾನ ಕೈ ಒಳಗೆ ಆ ಮಗುಗೆ ಕೊಟ್ಟಿದ್ದಾರೆ. ಅಲ್ಲಾಹು ಅಕ್ಬರ್. ಉಮ್ಮೆ ಲೈಲಾರು ಮಗುಗೆ ಕೈಯಲ್ಲಿ ಹಿಡಿದ ನಂತರ, ಅಯ್ಯ ಅಲ್ಲಾ, ನನ್ಗೆ ಕೊಲೆ ಮಾಡಿದ್ರೆ ನಡೀತಿತ್ತು, ಇಮಾಮಿ ಹುಸೇನ್ಗೆ ಕೊಲೆ ಮಾಡಿದ್ರೆ ನಡೀತಿತ್ತು, ಅದರದ ಬದಲಿ ನನ್ಗೆ ಬಾಣ ನನ್ನ ಕುತ್ತಿಗೆ ಮೇಲೆ ಹೊಡೆದಿದ್ರೆ ನಡೀತಿತ್ತು. ಈ 6 ತಿಂಗಳದ ಮಗುವಿನ ಏನ್ ತಪ್ಪಿತ್ತು? ಈ ಮಗುವಿನ ಏನ್ ತಪ್ಪಿತ್ತು? ಈ ಮಗು ಏನಂತದ್ದು ತಪ್ಪವಾದ ಕೆಲಸ ಮಾಡಿತ್ತು? ಇನ್ನು ನಡ್ಕೊಂಡು ಹೋಗಾಕ ಬರ್ತಿದ್ದಿಲ್ಲ, ಮಾತಾಡಕ ಬರ್ತಿದ್ದಿಲ್ಲ, ಇಂಥದ್ದು ಮಗುಗೆ ಕೊಲೆ ಮಾಡಿದಾರ, ಇಂಥದ್ದು ಮಗುಗೆ ಬಾಣ ತಗೊಂಡು ಹೊಡೆದಿದಾರ. ಅಯ್ಯ ಅಲ್ಲಾ, ನೆನಪಿಡ್ಕೋ, ಅಯ್ಯ ಅಲ್ಲಾ, ಈ ಮಗುವಿನ ಕುರ್ಬಾನಿ ನಿನ್ನ ಬಾರ್ಗನಲ್ಲಿ ಕಬೂಲ್ ಮಾಡ್ಕೋ ಯಾ ಅಲ್ಲಾ. ನಾನು ಈ ಕುರ್ಬಾನಿಗಾಗಿ, ದೀನಗಾಗಿ 20, 22 ವರ್ಷದ ಮಕ್ಕಳಿಗೆ ನಾನು ಕುರ್ಬಾನಿ ಕೊಟ್ಟಿಲ್ಲ. ಈ ದೀನಗಾಗಿ ನನ್ನ 6 ತಿಂಗಳದ ಮಗುಗೆ ನಾನು ನಿನ್ಗಾಗಿ ಕೊಟ್ಟಿದ್ದೀನಿ ಯಾ ಅಲ್ಲಾ. ಈ ಕುರ್ಬಾನಿ ಕಬೂಲು ಮಾಡು ಯಾ ಅಲ್ಲಾ. ತಾಯಿ ಗಟ್ಟವಾದ ಧೈರ್ಯವನ್ನು ಮಾಡಿಕೊಂಡು ತನ್ನ 6 ತಿಂಗಳ ಮಗುಗೆ ಅಲ್ಲಾನ ದಾರಿಯಲ್ಲಿ ಕೂಡ ಕುಂತಿದ್ದಾಳ. ನೋಡ್ರಿ ಪ್ರೀತಿಯ ಸಹೋದರ, ತಾಯಿ ಇದ್ದರೆ ಇಂಥದ್ದು ತಾಯಿ ಇರಬೇಕು. ಇವತ್ತು ಎಲ್ಲಾರ ತಾಯಿಗೆ ನೋವು ಆಗ್ತೈತಿ, ಮಕ್ಕಳು ಸರಿಯಾದ ದಾರಿ ಒಳಗೆ ಇದ್ದಿದ್ದಿಲ್ಲ ಅಂದರೆ ನಾಳೆ ಹಶ್ರ ಮೈದಾನಲ್ಲಿ ಇದೇ ಮಕ್ಕಳು ಒಳ್ಳೆ ದಾರಿ ಇದ್ದಿದ್ದ ನಂತರ ಆ ಮಕ್ಕಳಿನ ಮುಖ ನೋಡಿ ಸ್ವರ್ಗದಲ್ಲಿ ಎಷ್ಟು ತಾಯಿ ತಂದೆ ಹೋಗ್ತಿರ್ತಾರ. ಇವತ್ತು ನಮ್ಮ ಮಕ್ಕಳು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರ? ಇವತ್ತು ನಮ್ಮ ಮಕ್ಕಳು ಬೇನಮಾಜಿ ಆಗಿದ್ದಾರ. ಇವತ್ತು ನಮ್ಮ ಯುವಕರು ಶರಾಯಿ ಮೇಲೆ ಶರಾಯಿ ಕುಡಿಯಾಕ ಕುಂತಿದ್ದಾರ. ಇವತ್ತು ನಮ್ಮ ಮಕ್ಕಳು ದೀನ ಧರ್ಮ ಕೆಲಸದ ಮಾಡೋದು ಬಿಟ್ಟು ಯಜೀದನ ಕೆಲಸಗಳನ್ನು ಮಾಡಕ್ ಕುಂತಿದ್ದಾರ. ನಾಳೆ ಏನ್ ತೋರಿಸ್ತಾರೆ ಇವರು? ಉಮ್ಮೆ ಲೈಲಾ ಹೇಳ್ತಾರ, ಇಮಾಮೆ ಹುಸೇನ್ ಅವ್ರು ಹೇಳ್ತಾರ, ಅಯ್ಯ ಅಲ್ಲಾ, ಇದೇ ಕರ್ಬಲ ಮೊಹರಮಿನ ದಿನದಲ್ಲಿ ನಾನು ನಿನ್ನ ದೀನಕ್ಕೆ ನಾನು ಕಾಪಾಡಕ್ ಹೋಗಿದ್ದೆಯ ಅಲ್ಲ, ದೀನನ ರಕ್ಷಣೆ ಮಾಡಕ್ ನಾನು ಹೋಗಿದ್ದೀಯ ಅಲ್ಲ, ನಾನು ಒಬ್ಬನೇ ಹೋಗಿಲ್ಲ, ನನ್ನ 6 ತಿಂಗಳದ ಮಗುಗೆ ನಾನು ತಗೊಂಡು ಹೋಗಿದ್ದೆಯ ಅಲ್ಲ, 6 ತಿಂಗಳದ ಮಗುಗೆ ಅಲ್ಲ. ಎಲ್ಲಾರು ಏನಾದ್ರೂ ಊರಿಗೆ ಹೋಗಕ್ ಕುಂತಿದ್ದಾರೆ ಅಂದ್ರೆ ಮಗುಗೆ ಏನು ಬಿಸಿವಾದ ಬಟ್ಟೆಯನ್ನು ಹಾಕೊಂಡು ಹೋಗ್ತಾರ. ನನ್ನ ಮಗು ಮೆತ್ತಾಗಿರ್ಬೇಕು, ನನ್ನ ಮಗು ಗರಂ ಆಗಿರ್ಬೇಕು, ಗಾಳಿ ಏನಾಗ್ಬಾರ್ದು ಮಗುಗೆ.
ದಾರಿ ಒಳಗೆ ಬರುವ ಗಾಳಿಯನ್ನು ಬರಬಾರ್ದು, ಈ ರೀತಿ ಬರ್ತಾರ. ಇಮಾಮಿ ಹುಸೇನ್ ತನ್ನ 6 ತಿಂಗಳದ ಮಗುಗೆ ದೀನಗಾಗಿ ಕೊಟ್ಟಿದ್ರು, 6 ತಿಂಗಳದ ಮಗುಗೆ. ಇದಾಗಿದ ನಂತರ ಹಜರತ್ ಇಮಾಮಿ ಹುಸೇನ್ ರದಿಯಲ್ಲಾಹು ತನ್ನ ಮಗುವಿನ ತಾಯಿಯಲ್ಲಿ ಕೊಟ್ಟರು. ಕೊಟ್ಟಿದ ನಂತರ ತಾಯಿಯವರು ಎಷ್ಟೋ ತಾಳ್ಮೆಯನ್ನು ಮಾಡಿ, ಗಟ್ಟ ಧೈರ್ಯವನ್ನು ಮಾಡಿ ಮಗುಗೆ ಪಡ್ಕೊಂಡು ತನ್ನ ತೊಡಿ ಮೇಲೆ ಇಟ್ಕೊಂಡ್ರು. ಇದಾಗಿ ನಂತರ ಇಮಾಮಿ ಹುಸೇನ್ ರದಿಯಲ್ಲಾಹು ತಆಲಾ ಅನ್ಹು ನೋಡಿ, ಕರ್ಬಲಾ ಮೈದಾನ್ನಲ್ಲಿ ಕುರಾನ್ ಓದೋದು ಬಿಡ್ತಿದ್ದಿಲ್ಲ, ಕುರಾನನ್ನು ಓದೋದು ಬಿಡ್ತಿದ್ದಿಲ್ಲ, ಕುರಾನ್ ತಿಲಾವತ್ ಮಾಡಕ್ ಕುಂತಿದ್ರು. ಮಾಡೋ ಸಂದರ್ಭದಲ್ಲಿ ಹಜರತ್ ಜೈನುಲ್ ಆಬಿದೀನ್ ಇರು ಮೂರನೇ ಏನ್ ಹಿರಿಯರ ಮಗ, ನಡರಾಗಿನ ಮಗ ಇರು. ಹಜರತ್ ಅಲಿ ಅಕ್ಬರ್, ಹಜರತ್ ಜೈನುಲ್ ಆಬಿದೀನ್, ಹಜರತ್ ಅಲಿ ಅಸ್ಗರ್. ಹಜರತ್ ಅಲಿ ಅಕ್ಬರ್ ಕರ್ಬಲಾ ಮೈದಾನದಲ್ಲಿ ಹೋಗಿ ಅವ್ರಿಗೆ ಅದೇ ರೀತಿ ಯಜೀದಿಗಳು ಎಲ್ಲರೂ ದುಂಡಾಗಿ ಅವ್ರಿಗೆ ಕೊಲೆ ಮಾಡಿದ್ರು. ಲಾಸ್ಟ್ ಜೈನುಲ್ ಆಬಿದೀನ್ಗೆ ಕಳಿಸಿದ್ದಿಲ್ಲ, ಹಜರತ್ ಅಲಿ ಅಸ್ಗರ್ಗೆ ನೀರ್ ಕೇಳಕ್ ಹೋಗಿದ್ರು. ಈ ರೀತಿ ಪರಿಸ್ಥಿತಿ ಬಂತು. ಎಲ್ಲಾರು ನೋಡಿದ್ರು, ಮನೆಯೊಳಗೆ ಯಾರು ಹಿರಿಯರು ಇದ್ದಿದ್ದಿಲ್ಲ. ಜೈನುಲ್ ಆಬಿದೀನ್ ಬಂದ್ರು, ಅಪ್ಪಾಜಿ ನನ್ಗೆ ಅನುಮತಿ ಕೊಡ್ರಿ, ಅಪ್ಪಾಜಿ ನಾನು ಹೋಗ್ತೀನಿ, ನನ್ಗೆ ಅನುಮತಿ ಕೊಡ್ರಿ ಅಪ್ಪಾಜಿ. ಹಜರತ್ ಇಮಾಮಿ ಹುಸೇನ್ ಹೇಳಿದ್ರು, ಅಯ್ಯ ಜೈನುಲ್ ಆಬಿದೀನ್, ನನ್ನ ಕುಟುಂಬಗಳಲ್ಲಿರುವ ಎಲ್ಲಾರು ಜನರು ಹೋಗಿದ್ರೆ ನನ್ನ ಮುಂದಿನ ಕುಟುಂಬಗಳು ಯಾರು ಬೆಳೆಸ್ಕೊಂಡು ಹೋಗ್ತಾರ? ಇದು ಸೈಯದಿನ ಕುಟುಂಬಗಳು ಯಾರು ಬೆಳೆಸ್ಕೊಂಡು ಹೋಗ್ತಾರ? ಎಲ್ಲಾರು ಹೋಗಿದ್ರೆ ಮತ್ತು ಬೆಳೆಸ್ಕೊಂಡು ಹೋಗೋರು ಯಾರು? ಅಯ್ಯ ಜೈನುಲ್ ಆಬಿದೀನ್, ಬೇಡ, ನೀವು ಹೋಗೋದು ಬೇಡ. ಏಕೆಂದ್ರೆ ಜೈನುಲ್ ಆಬಿದೀನ್ ಅನಾರೋಗ್ಯ ಆಗಿದ್ರು, ಆರಾಮ್ ಇದ್ದಿದ್ರು, ಅವ್ರಿಗೆ ಜ್ವರವನ್ನು ಬಂದಿತ್ತು ಜೈನುಲ್ ಆಬಿದೀನ್ ಅವರಿಗೆ. ಹಾಗೆ ಮನೆಯಲ್ಲಿ ನೀವು ಆರಾಮ್ ಮಾಡ್ರಿ ಅಂತ ಬಿಟ್ಟಿದ್ರು. ಹಜರತ್ ಜೈನುಲ್ ಆಬಿದೀನ್ ನೋಡ್ರಿ, ತನ್ನ ಕಣ್ಣಿನ ಮುಂದೆ ಎಲ್ಲ ಅಣ್ಣ ತಮ್ಮರಿಗೆ ಎಲ್ಲರಿಗೂ ನೋಡಕ್ ಕುಂತಿದ್ದಾರೆ, ಎಲ್ಲರೂ ಕಣ್ಣಿನ ಮುಂದೆ ಕೊಲೆ ಹಾಕುತ್ತಿದ್ದಾರೆ, ಎಲ್ಲರೂ ಶಹೀದ್ ಹಾಕುತ್ತಿದ್ದಾರೆ. ಆದ್ರೆ ಹೇಗೆ ತಾಳ್ಮೆ ಮಾಡಿರಬಹುದು, ಹೇಗೆ ಸಹಿಸ್ಕೊಂಡಿರಬಹುದು? ಹಜರತ್.